TV24 Kannada ನ್ಯೂಸ್ಗೆ ಸ್ವಾಗತ. ಪ್ರಧಾನಿಯಾಗಿ ಮೋದಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಹಿನ್ನೆಲೆ Bagalkot ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಶಂಕರಲಿಂಗ ಸರ್ಕಲ್ನ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ರಬಕವಿ ಬನಹಟ್ಟಿ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಮುಖಂಡರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಜೈಕಾರ ಕೂಗಿ ಸಂಭ್ರಮ. ಪ್ರಧಾನಿ ಮೋದಿ ಸೇರಿ ಸಚಿವ ಸಂಪುಟದ ಎಲ್ಲರಿಗೂ ಶುಭ ಹಾರೈಸಿ ಅಭಿನಂದನೆ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ. ಇವತ್ತಿನ ದಿವಸ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಯ್ಕೆಯಾದಂತ ನರೇಂದ್ರ ಮೋದಿ ಅವರಿಗೆ ಸಮಸ್ತ ಎಲ್ಲ ತೇರದಾಳ ಮತಕ್ಷೇತ್ರದ ಭಾಜಪ ಕಾರ್ಯಕರ್ತರಿಂದ ಅಭಿನಂದನೆ ಸಲ್ಲಿಸುತ್ತಾ, ವಿಕಸಿತ ಭಾರತ ಎನ್ನುವ ಒಂದು ಯೋಗ್ಯ ವಾಕ್ಯದೊಂದಿಗೆ ಆರಂಭಿಸಿದ ನಮ್ಮ ನರೇಂದ್ರ ಮೋದಿ ಅವರು ಸತತ ಮೂರನೇ ಬಾರಿಗೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಹೇಗೆ ಈ ನಮ್ಮ ಭಾರತ ದೇಶವನ್ನು ಸತತ ಒಂದು 15 ವರ್ಷಗಳ ಕಾಲ, ಒಂದು 10 ವರ್ಷಗಳ ಕಾಲ ಅಭಿವೃದ್ಧಿ ಪಥದಲ್ಲಿ ಸಾಗಿಸಿ ಇವತ್ತು ತಾನಾಗೆ ಮತ್ತು ಮೂರನೇ ಬಾರಿಗೆ ಈ ಒಂದು ಪ್ರಧಾನಮಂತ್ರಿ ಪಟ್ಟ ನಮ್ಮ ನರೇಂದ್ರ ಮೋದಿ ಅವರು ಒಲಿದು ಬಂದಿದೆ. ಇದೇ ರೀತಿಯಾಗಿ ಇನ್ನೂ ಮುಂದಿನ 5 ವರ್ಷಗಳ ಕಾಲ ಒಂದು ಒಳ್ಳೆಯ ಆಡಳಿತವನ್ನು ನೀಡಲಿ ಅಂತ ಭಗವಂತ ನಾವೆಲ್ಲ ಬೇಡ್ಕೊಂಡ ಈ ಎಲ್ಲ ಸಮಸ್ತ ನಮ್ಮ ರಬಕವಿಯ ಕಾರ್ಯಕರ್ತರ ವತಿಯಿಂದ ನರೇಂದ್ರ ಮೋದಿ ಅವರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ನಮ್ಮ ಪ್ರಧಾನಮಂತ್ರಿ ಪ್ರಮಾಣ ವಚನ ಸ್ವೀಕರಿಸಿ ಇಡೀ ರಾಜ್ಯಾದ್ಯಂತ ಎಲ್ಲ ಸ್ವೀಟ್ ಹಂಚಿ, ಪಟಾಕಿ ಹಂಚಿ ಎಲ್ಲ ಹೊಡೆಯುವಂಥದ್ದು ನಮ್ಗೆ ಬಹಳ ಹೆಮ್ಮೆ ಖುಷಿಯಾಗಿದೆ. ನಮ್ಮ ಕ್ಷೇತ್ರದಿಂದ ಎಲ್ಲರೂ ಅಭಿನಂದನೆ ಮೋದಿಜಿ ಅವರಿಗೆ, ಸಚಿವರಿಗೆ, ಎಲ್ಲರಿಗೂ ಸಹ ನಮ್ಮ ಎಲ್ಲ ನಮ್ಮ ಮತಕ್ಷೇತ್ರದಿಂದ ಬಹಳ ಈ ಕ್ರಮದಿಂದ ನಾವು ಅಭಿನಂದನೆ ನಮ್ಮ ಮೋದಿಜಿ ಅವರಿಗೆ ಹೇಳ್ಬೇಕಂತೇಳಿ ನಾನು ಬಯಸ್ತೇನೆ. ಜೈ ಹಿಂದ್, ಜೈ Karnataka.
ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಆದ ದರೆಪ್ಪ ಉಳ್ಳಾಗಡ್ಡಿ, ಸಂಜಯ್ ತೆಗ್ಗಿ, ಬಸವರಾಜ್ ತೆಗ್ಗಿ, ಮಹದೇವ್ ಕೋಟ್ಯಾಳ, ಯಲ್ಲಪ್ಪ ಕಟಗಿ, ಬಾಬು ಮಹಾಜನ್, ಮಹದೇವ್ ಪಾಲಬಾವಿ, ಅಣ್ಣಪ್ಪ ಚಾಪಿ, ಶ್ರೀಶೈಲ ಭಾವಿಕಟ್ಟಿ, ಪ್ರದೀಪ ಜುಗಳಿ, ಶ್ರೀಮತಿ ಸವಿತಾ ಹೊಸೂರ, ಶ್ರೀಮತಿ ನಂದಾ ಕೊಕಟನೂರ, ಶ್ರೀಮತಿ ಸುವರ್ಣ ಚಿಂಚಲಿ, ಶ್ರೀಮತಿ ಮಂಜುಳಾ ಬೆಳಗಿ, ವಿನಾಯಕ ಶೇಕುಣಸಿ ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.